Suddi Sakshi news ಚಾನಲ್ಗೆ ಸ್ವಾಗತ. ದಕ್ಷಿಣ ಕನ್ನಡದ ಕಾರ್ಕಳ ಪ್ರಖಂಡದ ಅತ್ತೂರಿನ ಚೇತನಹಳ್ಳಿಯಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಧರ್ಮ ಪ್ರಸಾರ ವಿಭಾಗದಿಂದ ಸಂತರ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಂತರ ಪಾದಯಾತ್ರೆಯಲ್ಲಿ ಅಖಿಲ ಭಾರತ ಸಂತ ಸಮಿತಿಯ ರಾಜ್ಯಾಧ್ಯಕ್ಷರಾದ ಓಂ ಶ್ರೀ ಮಠದ ಸ್ವಾಮಿ ವಿದ್ಯಾನಂದ ಸರಸ್ವತಿ ಸ್ವಾಮೀಜಿಯವರು ಮತ್ತು ಓಂ ಶ್ರೀ ಮಠದ ಶ್ರೀ ಶಿವ ಜ್ಞಾನಮಯಿ ಸರಸ್ವತಿ ಸ್ವಾಮೀಜಿಗಳು ಪಾಲ್ಗೊಂಡು ಚೇತನಹಳ್ಳಿಯ ಮನೆಗಳಿಗೆ ಭೇಟಿ ನೀಡಿ ದೀಪಗಳನ್ನು ಬೆಳಗಿಸಿ ಸಾಮರಸ್ಯವನ್ನು ಸಾರಿದರು. ನಂತರ ಶ್ರೀಗಳು ಸಾಮರಸ್ಯ ಸಭೆಯಲ್ಲಿ ಆಶೀರ್ವಚನ ನೀಡಿ ಮಾತನಾಡುತ್ತಾ, ಹಿಂದೂ ಸಮಾಜವು ಜಾತಿ, ಪಕ್ಷ ಭೇದಗಳನ್ನು ಬದಿಗೊತ್ತಿ ಒಂದಾಗಬೇಕಿದೆ. ಸಮಾಜದ ಎಲ್ಲೆಡೆ ಇಂತಹ ಕಾರ್ಯಗಳು ನಡೆಯಬೇಕಿದೆ ಎಂದು ಕರೆ ನೀಡಿದರು. ಕಾರ್ಯಕ್ರಮಕ್ಕೆ ಚೇತನಹಳ್ಳಿ ಗ್ರಾಮಕ್ಕೆ ಆಗಮಿಸಿದ ಪೂಜ್ಯ ಸ್ವಾಮೀಜಿಗಳನ್ನು ಚೇತನಹಳ್ಳಿ ಗ್ರಾಮಸ್ಥರು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಧರ್ಮ ಪ್ರಸಾರ ವಿಭಾಗದ ಕ್ಷೇತ್ರೀಯ ಅಧಿಕಾರಿಗಳಾದ ಸೂರ್ಯನಾರಾಯಣಜಿ, ಧರ್ಮ ಪ್ರಸಾರ ದಕ್ಷಿಣ ಪ್ರಾಂತ ಪ್ರಮುಖ ಕೆ ಆರ್ ಸುನೀಲ್, ಕಾರ್ಕಳ ಪ್ರಖಂಡದ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.